ಹಲೋ ಹಾಯ್ ಫ್ರೆಂಡ್, ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ನೋಡಿ, ಇವತ್ತು ಏನು ಮಾಡ್ತಿದ್ದೀನಪ್ಪ ಅಂದರೆ ಮೊಸರು ಮೆಣಸಿನ್ಕಾಯಿ ಅಂತಾರೆ. ಈ ಸೀಸನಿಗೆ ಮೂಡು ಗಾಳಿ ಬಿಸಿಲಿರುತ್ತಲ್ಲ, ಈ ಸೀಸನಿಗೆ ಮೊಸರುಗಾಯಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ ನೋಡಿ. ಮೊದಲು ಮೆಂತ್ಯನ ಪುಡಿ ಮಾಡಿಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಹುರ್ಕೊಳ್ಳೋದೇನಿಲ್ಲ, ಹಸಿ ಮೆಂತ್ಯನೇ, ಆ ಮೆಂತ್ಯ ಇರುತ್ತಲ್ಲ, ಮೆಂತ್ಯ ಪುಡಿ ಮಾಡಿಟ್ಕೋಬೇಕು. ಆಮೇಲೆ ನೋಡಿ, ಇಷ್ಟು ಹಸಿ ಮೆಣಸಿನ್ಕಾಯಿ ಇದ್ದಾವೆ, ಇದನ್ನು ಉದ್ದುದ್ದಾಗಿ ಕಟ್ ಮಾಡ್ಕೋಬೇಕು. ಇದನ್ನು ನೋಡಿ, ಈ ಥರ ಮೆಣಸಿನ್ಕಾಯಿ ಎಲ್ಲ ತೊಗೊಂಡು ಉದ್ದುದ್ದಾಗಿ ಕಟ್ ಮಾಡಬೇಕು. ಈಗ ನೋಡಿ, ಮೆಂತ್ಯ ಎಲ್ಲ ಪುಡಿಯಾಗಿದೆ, ಮೆಂತ್ಯ ರೆಡಿ ಇದೆ. ಮತ್ತು ಇದಕ್ಕೆ ಏನೇನು ಹಾಕಬೇಕಂತೆಲ್ಲ ತೋರಿಸ್ತೀನಿ ನೋಡಿ. ಈ ಥರ ಪುಡಿ ಆದರೆ ಸಾಕು, ಪೂರ್ತಿ ಸಣ್ಣ ಏನಾಗೋದು ಬೇಡ, ಸ್ವಲ್ಪ ಉರುಟು ಉರುಟೆ ಆಗಲಿ. ಆಮೇಲೆ ಇಂಗು ತೊಗೊಂಡಿದ್ದೀನಿ. ಈ ಮೆಂತ್ಯ, ಇಂಗು, ಉಪ್ಪು ಇದ್ದರೆ ಸಾಕು. ಭಾಳ ಕಡಿಮೆ ಐಟಮಿಂದ ಮಾಡೋದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ಅವಲಕ್ಕಿಗೆ ಆಮೇಲೆ ಊಟಕ್ಕೆಲ್ಲ ಹಾಕ್ಕೋಬೋದು. ಮೊಸರು ತೊಗೊಂಡಿದ್ದೀನಿ, ಒಂದು ಪ್ಯಾಕೆಟ್ ಮೊಸರು ತೊಗೊಂಡಿದ್ದೀನಿ. ಆದಷ್ಟು ಇದನ್ನು ಮಜ್ಜಿಗೆಯಲ್ಲಿ ಕಲಸೋದು, ನಾನು ಮೊಸರಿನಲ್ಲಿ ಸ್ವಲ್ಪ ಕಲಸಿದ್ದೀನಿ ನೋಡಿ. ಇದನ್ನು ಒಂದು ಪ್ಲೇಟಲ್ಲಿ ಮೆಂತ್ಯ ಏನು ಪೌಡ್ರ್ ಮಾಡ್ಕೊಂಡಿದ್ದೆನಲ್ಲ, ಅಂದರೆ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನೋಡಿ. ಈಗ ಸ್ವಲ್ಪ ಉಪ್ಪು ಉಪ್ಪು ಜಾಸ್ತಿನೇ ಬೇಕು, ಯಾಕಂದರೆ ಇದು ಹೆಂಗೆ ಗೊತ್ತಾ, ಹೆಂಗೆ ನಾವು ಬಿಸಿಲಲ್ಲಿ ಒಣಗ್ತದಲ್ಲ, ಬಿಸಿಲಲ್ಲಿ ಒಣಗ್ದಂಗೆಲ್ಲ ಇದು ಉಪ್ಪು ಕಡಿಮೆ ಆಗ್ತಾನೆ ಆಗ್ತಾನೆ ಬರುತ್ತೆ. ಆದರೂ ನಾನು ಅಷ್ಟು ಹಾಕಿದ್ರು ಸುತ್ತ ಕಮ್ಮಿ ಆಗಿದೆ ನೋಡಿ ಉಪ್ಪು. ಉಪ್ಪು ಹಾಕ್ಕೊಳ್ಳಿ. ಬಿಸಿಲಲ್ಲಿ ಒಣಗ್ದಂಗೂ ಇದು ಉಪ್ಪಿಂದು ಅಂಶ ಕಡಿಮೆ ಆಗ್ತಾ ಬರುತ್ತೆ ಇದಕ್ಕೆ. ಆಮೇಲೆ ಇಂಗು ಹಾಕ್ಕೋಬೇಕು. ಇಂಗು ಜಾಸ್ತಿ ಹಾಕ್ಕೊಳ್ಳಿ, ಹಿಂಗೆ ಎಷ್ಟು ಹಾಕ್ಕೊಂತೀರ ಅಷ್ಟು ಟೇಸ್ಟ್ ಆಗುತ್ತೆ, ಅದ್ರ ಘಮನೂ ಚೆನ್ನಾಗಿರತ್ತೆ ಇಂಗಿಂದು. ಉಪ್ಪು, ಇಂಗು, ಮೆಂತ್ಯ ಪೌಡ್ರಿಗೆ ಹಾಕಿ ಈಗ ನಾವು ಏನು ಮಾಡಬೇಕಪ್ಪ ಅಂದರೆ ಮೊಸರು, ಈಗ ಮೊಸರಲ್ಲಿ ಕಲಿಸ್ಕೋಬೇಕು ನೋಡಿ. ನೋಡಿ ಫ್ರೆಂಡ್, ನಾನು ಒಂದು ಫುಲ್ ಪ್ಯಾಕೆಟ್ ಮೊಸರು ತೊಗೊಂಡಿದ್ದೀನಿ. ಮೊಸರಲ್ಲಿ ಹಾಕಿ ಕಲಿಸ್ತೀನಿ ನೋಡಿ ಈಗ. ಆಮೇಲೆ ಸ್ವಲ್ಪ ಮಜ್ಜಿಗೆ ಹಾಕ್ತೀನಿ. ಫಸ್ಟೆಲ್ಲ ಮೊಸರಲ್ಲೇ ಕಲಿಸ್ಕೊತೀನಿ, ಎಲ್ಲ ಮಿಕ್ಸ್ ಮಾಡ್ಕೊತೀನಿ ಇದನ್ನು ಪೌಡ್ರು ಎಲ್ಲ. ಅದು ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ಇನ್ನೂ ಸ್ವಲ್ಪ ಉಪ್ಪು ಹಾಕ್ಕೊಂಡೆ ನೋಡಿ. ಈಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಅದರೊಳಗೆ ಈ ಮೂಡು ಗಾಳಿ ಅಂತ ಇರುತ್ತಲ್ಲ, ಅಂದರೆ ಈ ಕಡೆ ಬಿಸಿಲು ಅಲ್ಲ, ಈ ಕಡೆ ಚಳಿನೂ ಅಲ್ಲ, ಆ ಥರ ಇರುತ್ತಲ್ಲ, ಈ ಟೈಮಲ್ಲೇ ಮಾಡ್ಕೋಬೇಕು ಇದನ್ನು ಮೊಸರುಕಾಯಿ ಅಂತ. ಇವಾಗೇ ಬರೋದಿದು, ಮತ್ತು ಮುಂದೆ ಸಿಗಲ್ಲ ಇವು. ಬಾಳಕ ಅಂತ ನಮ್ಮ ಸೈಡೆಲ್ಲ ಬಾಳಕ ಅಂತೀವಿ ಇದಕ್ಕೆ. ನಿಮ್ಮ ಸೈಡ್ ಏನಂತೀರ ಅಂತ ಕಮೆಂಟ್ ಮಾಡಿ ಹೇಳಿ ನನಗೆ. ಅದಕ್ಕೆ ಬಾಳಕದ ಮೆಣಸಿನ್ಕಾಯಿ ಅಂತೀವಿ ನಾವು. ಈ ಥರ ಎಲ್ಲ ಅದನ್ನು ಇಂಗು, ಉಪ್ಪು, ಮೊಸರು, ಮೆಂತ್ಯ ಪುಡಿಯಲ್ಲಿ ಹಾಕಿ ಕಲಸಿ, ಇವಾಗೇನು ಅದನ್ನು ಮೆಣಸಿನ್ಕಾಯಿ ಉದ್ದುದ್ದಾಗಿ ಹೆಚ್ಕೊಂಡಿರ್ತೀವಿ ನೋಡಿ ನಾವೆಲ್ಲ. ಅದು ಹಸಿಮೆಣ್ಸಿನ್ಕಾಯಿ ಏನಿರ್ತೀವಲ್ಲ, ಅದನ್ನು ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿರ್ತೀವಿ. ನಾನು 2 kg ಮೆಣಸಿನ್ಕಾಯಿ ಮಾಡಿದ್ದೀನಿ, ಬಟ್ ಅದಾಗಿದ್ದು ಒಂದು ಅರ್ಧ kg ಆಗುತ್ತೆ ನೋಡಿ ಒಣಗಿದ ತಕ್ಷಣ. ನಿಮ್ಗೆ ಅದನ್ನು ತೋರಿಸ್ತೀನಿ ನೋಡಿ ಫ್ರೆಂಡ್. ಎಲ್ಲ ಕಲಸಿ ರೆಡಿ ಇಟ್ಕೊಂಡಿದ್ದೀನಿ. ಈಗ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ಈಗ.
ಆಮೇಲೆ ಇದಕ್ಕೆ ಹೆಂಗೆ ಅಂದರೆ ಸ್ವಲ್ಪ ಮೊಸರು ಅಥವಾ ಮಜ್ಜಿಗೆ ಮಾಡಿಟ್ಕೊಂಡು ಸ್ವಲ್ಪ ಮೇಲೆ ಮೇಲೆ ನೋಡಿ, ಈಗ ನಾನು ಮಜ್ಜಿಗೆ ಮಾಡ್ಕೊಂಡು ಇಷ್ಟೋ ತನಕ ಮೊಸರು ಹಾಕಿದ್ದೀನಿ. ಈಗ ಮಜ್ಜಿಗೆ ಮಾಡಿಕೊಂಡು ಮೇಲೆ ಮೇಲೆ ಹಾಕಿ ಕಲಿಸ್ತಾ ಹೋಗಬೇಕು. ಅಂದರೆ ಮೊಸರು ನಾನು ಫಸ್ಟಿಗೆ ಮೊಸರು ಯಾಕೆ ಹಾಕಿದ್ದೀನಿ ಅಂದರೆ ಸ್ವಲ್ಪ ಟೇಸ್ಟ್ ಆಗುತ್ತೆ, ಅದೆಲ್ಲ ಹಿಟ್ಟೆಲ್ಲ ತುಂಬ್ತೀವಲ್ಲ ಟೇಸ್ಟ್ ಬರುತ್ತೆ ಅಂತ ನಾನು ಮೊಸರು ಹಾಕಿದ್ದೀನಿ. ಮೇಲೆ ಸ್ವಲ್ಪ ಹೀಗೆ ಮಜ್ಜಿಗೆ ಹಾಕಿ ಕಲಿಸ್ತಾ ಹೋಗಿ, ಅಂದರೆ ತುಂಬಿದಾಗ ತಿನ್ನೋ ಮುಂಚೆ ಚೆನ್ನಾಗಿ ಬರುತ್ತೆ ಇದು. ನೋಡಿ ಇವಾಗ ಈ ಥರ ಮೆಣ್ಸಿನ್ಕಾಯಿ ಸೀಳಿದ್ದೇವೆ, ಈಗ ನಡುವೆ ಸೀಳ್ಕೊಂಡು ಈ ಥರ ಅದನ್ನೇನು ಹಿಟ್ಟಿದೆ ಮಸಾಲೆ ಮಾಡ್ಕೊಂಡಿದ್ದೀವಲ್ಲ ಮೆಂತ್ಯದ್ದು ತುಂಬಬೇಕು ನೋಡಿ ಫ್ರೆಂಡ್ಸ್. ಈಗ ನೋಡಿ ಈ ಥರ ಮಾಡಿ ನಾವು ನೈಟ್ ಮಾಡಿಟ್ಟಿರ್ತೀವಿ ಇದನ್ನು. ಅಂದರೆ ನೈಟೆಲ್ಲ ಮಾಡಿಕೊಂಡು ತುಂಬಿಟ್ಬಿಟ್ವಿ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಬಿಸಿಲಲ್ಲಿ ಹಾಕೋಕ್ಕಾಗತ್ತೆ. ಅದಕ್ಕೆ ನೋಡಿ ಹೀಗೆಲ್ಲ ಮೆಣಸಿನ್ಕಾಯಿ ನಡುವೆ ಕಟ್ ಮಾಡಿ ಅದರೊಳಗೆಲ್ಲ ಮಸಾಲೆ ತುಂಬ್ಕೋಬೇಕು. ನೋಡಿ ನಮ್ಮ ಹಸ್ಬೆಂಡ್ ಕಟ್ ಮಾಡಿಕೊಡ್ತಾ ಇದ್ದಾರೆ, ಅವ್ರು ತುಂಬ ಹೆಲ್ಪ್ ಮಾಡ್ತಾರೆ. ಈ ಥರ ಏನಾರ ಹಪ್ಪಳ ಸಂಡಿಗೆ ಮೆಣಸಿನ್ಕಾಯಿ ಏನು ಮಾಡ್ತೀನಿ ಅಂದರೂ ಅವರು ಫುಲ್ ಸಪೋರ್ಟ್ ಇದೆ ನಮ್ಮ ಮನೆಯಲ್ಲಿ. ಅವ್ರು ಬಂದು ಅವರು ಹೆಲ್ಪ್ ಭಾಳ ಮಾಡ್ತಾರೆ ನಮಗೆ. ಅದಕ್ಕೆ ನಾನು ಏನಾರ ಇಂಥವು ಮಾಡೋ ಮುಂದೆ ನೈಟ್ ಆದ್ರೆ ಅವ್ರು ಸಿಗ್ತಾರೆ, ಡೇ ಟೈಮ್ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ ಅಂಥೇಳಿ ನೈಟ್ ಮಾಡ್ತಾಯಿನಿ. ನೋಡಿ ಇದೆಲ್ಲ ಈಗ ಅವರು ಹೆಚ್ಚಿಕೊಡ್ತಾ ಇದ್ದಾರೆ, ನಾನು ಮೆಣಸಿನ್ಕಾಯಿ ತುಂಬ್ತಿದ್ದೀನಿ. ತುಂಬಿ ಎಲ್ಲ ಇಟ್ಕೊಂಡ್ವಿ ಅಂದರೆ ಬೆಳಗ್ಗೆ ಹೋಗಿ ಬಿಸಿಲಲ್ಲಿ ಹಾಕ್ಬೋದು. ಭಾಳ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ನೋಡಿ ನೀವು ಮಾಡಿ, ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್, ಕೀಪ್ ಮಾಡಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೀವು ಯಾವ ಥರ ಮಾಡ್ತೀರಾ, ಆಮೇಲೆ ನೀವು ಇದಕ್ಕೆ ಏನಂತೀರಾ ಅದನ್ನು ಕಮೆಂಟಲ್ಲಿ ಹೇಳಿ ನನಗೆ. ನೋಡಿ ಈ ಥರ ಎಲ್ಲ ತುಂಬಿ ತುಂಬಿ ಇಡ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ನಾವೀಗ 2 kg ಮೆಣಸಿನ್ಕಾಯ್ದು ಮಾಡ್ತಾಯಿದ್ದೀವಿ. ಒಂದೇ ಸಲಕ್ಕೆ ಅಂದರೆ ಜಾಸ್ತಿ ಆಗುತ್ತೆ ಅಂತ ನಾವೇನು ಮಾಡ್ತೀವಿ, ಎರಡೆರಡು kg ಅಷ್ಟೇ ತಂದು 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 ಮಾಡ್ತೀವಿ. ನೋಡಿ ಫ್ರೆಂಡ್, ಯಾವ್ಯಾವ ಸೀಸನಲ್ಲಿ ಏನೇನಿರುತ್ತೆ ನೋಡಿ. ನನ್ನ ಮಗ ನನ್ನ ಫೇಸ್ ಬೇರೆ ತೋರಿಸ್ತಾ ಇದ್ದಾನೆ. ಯಾವ್ಯಾವ ಸೀಸನಲ್ಲಿ ಏನಿರುತ್ತೆ ಈಗ ನೋಡಿ. ಬಿಸಿಲು ಬರುತ್ತೆ, ಏಪ್ರಿಲ್ ಮೇ ಬಿಸಿಲಲ್ಲಿ ಎಲ್ಲ ಥರ ಸಂಡಿಗೆ ಮಾಡ್ಕೋಬೋದು. ಈ ಬಿಸಿಲಲ್ಲಿ ಈ ಥರ ಬಾಳಕಾಯಿ ಎಲ್ಲ ಮಾಡಿಕೊಂಡ್ರೆ ಟೇಸ್ಟ್ ಅನಿಸುತ್ತೆ. ಮನೆಯಲ್ಲೇ ಮಾಡೋದ್ರಿಂದ ಹೊರಗಡೆ ಏನೇ ಈಗ ಪಾವು kg ಅಂದ್ರೇ ಜಾಸ್ತಿ ಬರೋಲ್ಲ, ಅಂಥದ್ರಲ್ಲಿ ಮನೆಯಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ಈಡಾಗುತ್ತೆ. ಅದಕ್ಕೆ ಮನೆಯಲ್ಲೇ ಮಾಡೋದು ಒಳ್ಳೆಯದಂತ ನಾವು ಮನೆಯಲ್ಲಿ ಮಾಡ್ತಾಯಿದ್ದೀವಿ ನೋಡಿ. ಮಾಡ್ತೀವಿ ಫ್ರೆಂಡ್ಸ್ ಎಲ್ಲ ಹಪ್ಪಳ ಸಂಡಿಗೆ, ಆಮೇಲೆ ಈ ಥರ ಮೆಣಸಿನ್ಕಾಯಿ ಎಲ್ಲ ನಾವು ಮನೆಯಲ್ಲೇ ಜಾಸ್ತಿ ಮಾಡೋದು, ಹೊರಗಡೆ ಅಂತ ತರಲ್ಲ. ಯಾಕಂದರೆ ನನ್ನ ಮಗಗಿದು ತುಂಬ ಇಷ್ಟ ಈ ಥರ ಮೊಸರು ಮೆಣಸಿನ್ಕಾಯಿ ಅಂತೂ. ಅವ ಇನ್ನೂ ಅದು ಏನು ಒಣಗಿರಲ್ಲ ಆವಾಗಲೇ ಕರ್ಕೊಂಡು ತಿನ್ನೋಕೆ ಶುರು ಮಾಡ್ತಾನೆ ಅವನು, ತುಂಬ ಇಷ್ಟ ಅವನಿಗೆ. ನಾವು ಸ್ವಲ್ಪ ಖಾರ ಮೆಣಸಿನ್ಕಾಯಿ ಮಾಡಲ್ಲ, ಸಪ್ಪಂದು ಮಾಡಿರ್ತೀವಿ. ನೋಡಿರಿ ಮತ್ತೆ ಮೊಸರು ಹಾಕ್ಕೊಂಡೆ ನಾನು. ಯಾಕಂದರೆ ಅದು ಹಿಟ್ಟು ನಾವು ಹೆಂಗೆ ಹೆಂಗೆ ಆಗುತ್ತಲ್ಲ ಮೆಂತ್ಯದು, ನಾವು ಬೇಗ ಬೇಗ ತುಂಬಲಿಲ್ಲ ಅಂದರೆ ಗಟ್ಟಿ ಆಗ್ತಾ ಇರತ್ತೆ. ಸ್ವಲ್ಪ ತುಂಬೋಕೆ ಸರಿ ಆಗಬೇಕಂದ್ರೆ ಮ್ಯಾಲಿನ ಮೇಲೆ ಸ್ವಲ್ಪ ಮಜ್ಜಿಗೆಯಾರ ಮೊಸರಾದರೂ ಈ ಥರ ಹಾಕ್ಕೊತಿರ್ಬೇಕು ನೋಡಿ ಫ್ರೆಂಡ್ಸ್. ಈಗ ಅದು ಅಂದರೆ ಇಷ್ಟು ಮೆಣಸಿನ್ಕಾಯಿಗೂ ಬೇಕಲ್ಲ ಅದು. ನೋಡಿ ಎಲ್ಲ ಫುಲ್ ತುಂಬ್ತಾ ಇದ್ದೀನಿ, ಇಷ್ಟು ಮಾಡಿದ್ದೀನಿ.
ಮುಗೀತೀಗ. ಈಗ ಲಾಸ್ಟ್ ಸ್ವಲ್ಪ ಮಜ್ಜಿಗೆ ಎಲ್ಲ ಹಾಕಿ ಮೊಸರೆಲ್ಲ ಹಾಕಿ ಕಲಸಿ ಅದಕ್ಕೆಲ್ಲ ನಾವೇನು ಮಸಾಲೆ ಉಳಿದಿರುತ್ತಲ್ಲ ಎಲ್ಲ ಹಾಕಿ ಕಲಸಿಟ್ಬಿಡೋದು ನೋಡಿ ಫ್ರೆಂಡ್. ಇದು ನೋಡಿ ಈ ಥರ ಎಲ್ಲ ಒಂದು ಸಲ ಮಿಕ್ಸ್ ಮಾಡಿ ಇಟ್ಬಿಟ್ವಿ ಅಂದರೆ ಎಲ್ಲ ಒತ್ತಿರತ್ತೆ. ಬೆಳಗ್ಗೆ ತನಕ ಅಂದರೆ ಫುಲ್ ಕುಡ್ಕೊಂಡಿರುತ್ತೆಲ್ಲ, ಬೆಳಗ್ಗೆ ಹಾಕ್ಬಿಡು. ನೋಡಿ ಫ್ರೆಂಡ್, ಈ ಥರ ಎಲ್ಲ ಒಂದಕ್ಕೊಂದು ಮಿಕ್ಸ್ ಮಾಡಿ ಕಲಸಿಟ್ಬಿಟ್ಟಿದ್ದೀನಿ ನೋಡಿ. ಈಗ ಈ ಥರ ಕಲಸಿಟ್ರೆ ಏನಪ್ಪ ಅಂದರೆ ನಾವು ಒಳಗಡೆ ತುಂಬಿರ್ತೀವಲ್ಲ ಅದು ಮೆಣಸಿನ್ಕಾಯಿದು ಮಸಾಲ ಮ್ಯಾಲೆಲ್ಲ ಸೇರುತ್ತೆ. ಅದಕ್ಕೆ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ಅದು ಮಸಾಲೆ ಪ್ಲೇಟಲ್ಲಿ ಉಳಿದಿರುತ್ತಲ್ಲ ಅದಕ್ಕೆ ಸ್ವಲ್ಪ ಮೊಸರು ಹಾಕಿ ಮೇಲೆಲ್ಲ ಹಾಕಿ ಕಲಸಿಟ್ಬಿಟ್ವಿ ಅಂದರೆ ಕಲಸಿ ಒಂದು ತಾಟು ಮುಚ್ಚಿಟ್ಬಿಟ್ರೆ ಬೆಳಗ್ಗೆ ಹೋಗಿ ಅದನ್ನು ಹಾಕ್ಬಿಡೋದಷ್ಟೇ. ಈಸಿ ಇದೆ, ಬಟ್ ಸ್ವಲ್ಪ ಕೈ ಹಿಡಿಯತ್ತೆ. ಅದೇ ಹೇಳಿದ್ನಲ್ಲ, ಒಬ್ಬರು ಈ ಥರ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿಕೊಡ್ಬೇಕು ಅಂದರೆ ಒಂದಿಬ್ಬರು ತುಂಬೋಕಿದ್ರೆ ಅನಿಸಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ, 2-2 kg ಅಷ್ಟೇ ತಂದು ಮಾಡ್ತೀನಿ, 2 kg ಅಷ್ಟೇ ಅಷ್ಟೇ. ಆಮೇಲೆ ಇದು ಇನ್ನೂ ಒಂದು ಈಸಿ ಮೆಥಡ್ ಅದು ಮಾಡ್ಬೋದಪ್ಪ ಅಂದರೆ ಹೆಂಗಂದರೆ, ಒಂದು ತಾಟಲ್ಲಿ ಮಜ್ಜಿಗೆ ಉಪ್ಪು ಇಂಗು ಹಾಕಿ ಕಲಿಸ್ಬಿಡೋದು. ಇವನ್ನೆಲ್ಲ ಮೆಣಸಿನ್ಕಾಯಿ ಇದರಲ್ಲಿ ಹಾಕಿ ಕಲಿಸ್ಬಿಟ್ರೆ ಅದೊಂದು ಥರ ಮೆಥಡ್. ಒಂದು ಪಾತ್ರೆ ತೊಗೊಂಡು ಅದರಲ್ಲಿ ಸ್ವಲ್ಪ ಎಷ್ಟು ಮೆಣಸಿನ್ಕಾಯಿ ಇರುತ್ತಲ್ಲ ಅದರ ಲಿಮಿಟ್ ನೋಡಿ ಮಜ್ಜಿಗೆ ಉಪ್ಪು ಇಂಗು ಹಾಕಬೇಕು. ಹಾಕಿ ಎಲ್ಲ ಕೂಡ ಮಿಕ್ಸ್ ಮಾಡಿಬಿಟ್ರೆ ಅದನ್ನು ಒಂಥರ ಮಾಡ್ಕೊಬೋದು. ಬಟ್ ಅದು ಅಷ್ಟು ಟೇಸ್ಟ್ ಬರೋಲ್ಲ, ತುಂಬ ಮಾಡಿರ್ತೀವಲ್ಲ ಇದು ಭಾಳ ಟೇಸ್ಟ್ ಅನಿಸುತ್ತೆ ಫ್ರೆಂಡ್ಸ್. ಇದು ನಾವು ಅದಕ್ಕೆ ಈ ಥರ ಮಾಡಿದ್ವಿ ನೋಡಿ. ಈಗ ನಾವು ಟೆರಿಸ್ ಮೇಲೆ ಹೋಗ್ತಾ ಇದ್ದೀವಿ. ಅದು ನೈಟೆಲ್ಲ ಮಾಡಿ ಮುಚ್ಚಿಟ್ವಿ ಅದನ್ನು. ಇವಾಗ ಟೆರಿಸ್ ಮೇಲೆ ಹೋಗಿ ಹಾಕೋಕ್ಕೆ ರೆಡಿ ಆಗ್ತಿದ್ದೀವಿ ನೋಡಿ. ಮೇಲೆ ಹೋಗ್ತಾ ಇದ್ದೀನಿ, ಬನ್ನಿ ಫ್ರೆಂಡ್ ನೀವು ನೋಡಿ. ಈಗೆಲ್ಲ ಈ ಥರ ಆಗಿದೆ ಅದು. ಹಿಂದಿನ ದಿವಸ ನೈಟೆಲ್ಲ ಹಾಕಿಟ್ಟಿದ್ವಲ್ಲ, ಈ ಬೆಳಗ್ಗೆ ಈ ಥರ ಒಂದು ಏನಾರು ಪೇಪರು ಅಥವಾ ಏನಾರು ಅಕ್ಕಿ ಚೀಲ ಇರುತ್ತಲ್ಲ, ನಾನು ಅಕ್ಕಿ ಚೀಲನೇ ಕಟ್ ಮಾಡಿರ್ತೀನಿ, ಅದೆಲ್ಲ ಸ್ವಲ್ಪ ಹಾಕಿಬಿಟ್ಟು ಅಂದರೆ ಈ ಥರ ಬಿಡಿ ಬಿಡಿ ಮಾಡಿ ಹಾಕಿದರೆ ಫುಲ್ ಒಣಗಿ ಬರುತ್ತೆ. ಇದು ಒಣಗಿ ಬರೋದಕ್ಕೆ ಒಂದು 2 ಡೇಸ್ ಫುಲ್ ಪೂರ್ತಿ ಒಣಗಬೇಕಾದ್ರೆ ಒಂದು 3 ದಿನ ಆದರೂ ಬೇಕು. ಯಾಕೆ ಇದಕ್ಕೆ ಸ್ವಲ್ಪ ಬಿಸಿಲು ಬೇಕಾಗತ್ತಲ್ಲ, ಬಿಸಿಲಿದ್ದಾಗ ಇದ್ದಾಗ ಹೋಗಿ ಹಾಕಿ ಬಂದ್ವಿ ಅಂದರೆ ಒಣಗಿ ಬಂದುಬಿಡ್ತದೆ. ಭಾಳ ಚಲೋ ಆಗ್ತದೆ ಫ್ರೆಂಡ್ ಇದು. ಅವಲಕ್ಕಿಗೆ ಜೊತೆ ಆಯಿತು, ಆಮೇಲೆ ಊಟದ ಜೊತೆ ಆಯಿತು, ರೊಟ್ಟಿ ಚಪಾತಿ ಜೊತೆ ಆಯಿತು. ಇದು ಮಸಾಲ ಮೆಣಸಿನ್ಕಾಯಿನ ಇದನ್ನು ಕಟ್ಕೊಂಡು ತಿಂದರೆ ಭಾಳ ಚಲೋ ಆಗ್ತದೆ. ನಮ್ಮ ಸೈಡೆಲ್ಲ ಬಾಳಕ ಅಂಥೇಳಿ ಮಾಡ್ತೀವಿ, ಚಲೋ ಆಗ್ತದೆ ನೋಡಿ ಫ್ರೆಂಡ್ಸ್. ನೀವು ಮಾಡ್ಕೊಳ್ಳಿ, ಯಾವ ಥರ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೋಡಿ ಫ್ರೆಂಡ್, ನಿನ್ನೆ ಒಂದೇ ದಿನಕ್ಕೆ ಸ್ವಲ್ಪ ಮತ್ತೆಲ್ಲ ಸಣ್ಣವಾಗ್ಬಿಡ್ತು. ಆಮೇಲೆ ಏನಾಗ್ತದೆ, ಮತ್ತಿದು ಬಿಸಿಲಲ್ಲಿ ಒಣಗಿ ಒಣಗಿ ಇನ್ನೂ ಅದು 2 kg ಮೆಣಸಿನ್ಕಾಯಿ ಹೋಗಿ ಅರ್ಧ kg ಬರುತ್ತೆ ನೋಡಿ, ಅಷ್ಟು ಕಮ್ಮಿ ಆಗುತ್ತೆ ಇದು. ಇವಾಗ ನೋಡಿ ಈ ಥರ ಎಲ್ಲ ಅಗಲು ಮಾಡಿ ಹಾಕ್ಬಿಟ್ಟಿದ್ದೀವಿ. ಅಂದರೆ ಒಂದು 2-3 ದಿವಸದಲ್ಲಿ ಒಣಗಿಬಿಡುತ್ತೆ ಅದು. ಹೆಂಗೆ ಅನ್ನಿಸ್ತು ಫ್ರೆಂಡ್ಸ್ ವಿಡಿಯೋ? ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗಿ. ನೀವು ಎಲ್ಲ ಮಾಡ್ತೀರ ಅನಿಸುತ್ತೆ, ನೀವು ಯಾವ ಥರ ಮಾಡ್ತೀರಾ ಅಂತ ನಮ್ಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ ಇಲ್ಲೆಲ್ಲ ಕಡಲೆ ಗಿಡ ಎಲ್ಲ ಒಣಗೈತೆ, ಒಣ ಹಾಕಿದ್ದೀವಿ. ಅವು ಕಡಲೆ ಗಿಡ ಸ್ವಲ್ಪ ಜಾಸ್ತಿ ಇದ್ವು, ಅದಕ್ಕೆ ಸ್ವಲ್ಪ ಒಣಗಾಕಿಟ್ಟಿದ್ವಿ. ನೋಡಿ ನಮ್ಮ ಟೆರಿಸ್ ಎಲ್ಲ ತೋರಿಸ್ತಾ ಇದ್ದೀನಿ.
ನೋಡಿ, ಇವೆಲ್ಲ ಕಡ್ಲಿ ಗಿಡ ಎಲ್ಲ ಸ್ವಲ್ಪ ಹಸಿ ಹಸಿಯಾಗಿ ವಾಸನೆ ಆಗ್ತಾಯಿದ್ವು ಅಂತೇಳಿ ಒಣಗಕ್ಕೆ ಹಾಕಿದ್ದೀನಿ, ಕಡ್ಲಿ ಮಾಡ್ಕೋಬೋದು ಅಂತ. ಬಿಸಿಲಲ್ಲಿ ಹಾಕಿದ್ದೀನಿ, ಹಾಗೆ ಒಣ ಹಾಕಿದ್ದೀನಿ. Okay friend, thank you for the watching my video friends. Bye bye ಎಲ್ಲರಿಗೂ. Thank you. ನನ್ನ ವಿಡಿಯೋ ನೋಡಿದವರು ಧನ್ಯವಾದಗಳು.